ಎಲ್ಲರಿಗೂ ನಮಸ್ಕಾರ. ಇದ್ದೋರಿಗೆ ಮನೆ, ಇಲ್ದಿರೋರ್ಗೆ ಕಣ್ಣೀರು. ಸ್ವಂತ ಮನೆಗಾಗಿ ಒಬ್ಬ ಮಹಿಳೆ ಕಷ್ಟ. ಸರ್ಕಾರದ ಬಹಳಷ್ಟು ಯೋಜನೆಗಳ ಅಡಿಯಲ್ಲಿ ಕಡು ಬಡವರಿಗೆ ಮನೆ ನಿರ್ಮಾಣಕ್ಕೆ ಆದೇಶವಿದ್ದರೂ ಸಹ ಉಳ್ಳವರಿಗೆ ಮಾತ್ರ ಮನೆ ನೀಡಲಾಗುತ್ತಿದ್ದು, ಇಲ್ಲದವರಿಗೆ ಕಣ್ಣೀರಿನ ಗತಿಯಾಗಿದೆ. ಪಾವಗಡ ತಾಲೂಕು ವೈಎನ್ ಹೊಸಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ SC ಕಾಲೋನಿಯಲ್ಲಿ ವಾಸವಿರುವ ದೇವಿ ಎನ್ನುವ ಅವಿವಾಹಿತ ಮಹಿಳೆ ತಂದೆ ತಾಯಿಯನ್ನು ಕಳೆದುಕೊಂಡು 6 ವರ್ಷಗಳಿಂದ ಒಬ್ಬಂಟಿಯಾಗಿ ಜೀವನ ಸಾಗಿಸುತ್ತಿದ್ದು, ಮನೆ ನಿರ್ಮಾಣಕ್ಕೆ ಆರ್ಥಿಕ ಶಕ್ತಿ ಇಲ್ಲದೆ ಮರದ ಕಟ್ಟಿಗೆ ಮೂಲಕ ಬ್ಯಾನರ್ ಗೋಡೆ ಮೇಲ್ಛಾವಣಿಗೆ ತುಂಡು ತುಂಡು ಹೊಡೆದ ಸಿಮೆಂಟ್ ಶೀಟ್ ಬ್ಯಾನರ್ ಹೊದಿಕೆ ಹೊದಿಸಿಕೊಂಡು ಮಳೆ ಗಾಳಿ ಬಂದಾಗ ಯಾವಾಗ ಮೇಲೆ ಬೀಳುತ್ತದೋ ಎನ್ನುವ ಪ್ರಾಣ ಭಯದೊಂದಿಗೆ ಜೀವನ ಸಾಗಿಸುತ್ತಾ, ಸ್ಥಳೀಯ ಗ್ರಾಮ ಪಂಚಾಯತ್ ಪ್ರಜಾಪ್ರತಿನಿಧಿಗಳ ಬಳಿ ಸೂರು ವಿಚಾರ ಗಮನಕ್ಕೆ ತಂದರೂ ಸಹ ನನ್ನ ಕಷ್ಟಕ್ಕೆ ಸ್ಪಂದಿಸದೇ ಇದ್ದಾಗ ಪತ್ರಿಕಾ ಮಿತ್ರರಿಗೆ ಕಣ್ಣೀರಿನ ಬಾಧೆ ಮಾಹಿತಿ ನೀಡಿದಾಗ ಸದರಿ ಪತ್ರಿಕಾ ಮಿತ್ರರು ಹೆಲ್ಪ್ ಸೊಸೈಟಿ ಸಂಸ್ಥೆಯ ಗಮನಕ್ಕೆ ತರಲಾಗಿ ಕೂಡಲೇ ಸ್ಪಂದಿಸಿದ ಹೆಲ್ಪ್ ಸೊಸೈಟಿ ಸಂಸ್ಥೆ ಅಧ್ಯಕ್ಷರಾದ ಮನಂ ಶಶಿಕಿರಣ್ ಸ್ಥಳಕ್ಕೆ ಆಗಮಿಸಿ ಒಂಟಿ ಮಹಿಳೆ ನರಕಯಾತನೆ, ಶೌಚಾಲಯದ ದುರಸ್ತಿ ಕಂಡು ಇಂತಹ ಸನ್ನಿವೇಶ ಯಾವ ಮಹಿಳೆಗೆ ಬರಬಾರದು ಎಂದು ಆವೇದನೆ ವ್ಯಕ್ತಪಡಿಸಿದರು. ಈ ಬಡ ಮಹಿಳೆಗೆ ಸೂರು ಕಲ್ಪಿಸುವ ಸಂಪೂರ್ಣ ಜವಾಬ್ದಾರಿ ಹಾಗೂ ಮನೆ ನಿರ್ಮಾಣದ ಸಂಪೂರ್ಣ ಖರ್ಚು ನಮ್ಮ ಸಂಸ್ಥೆ ವಹಿಸಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಡ ಮಹಿಳೆಗೆ ಒಂದು ತಿಂಗಳಿಗಾಗುವಷ್ಟು ದಿನಸಿ ಪದಾರ್ಥ ನೀಡಿ ಮಹಿಳೆಗೆ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಬಡ ಮಹಿಳೆ ನನಗೆ ಸಹಾಯ ಹಸ್ತ ನೀಡಲು ಮುಂದೆ ಬಂದಂತಹ ಹೆಲ್ಪ್ ಸೊಸೈಟಿ ಸಂಸ್ಥೆಗೆ ಕೃತಜ್ಞತೆ ಸಲ್ಲಿಸಿದರು. ವರದಿ ಮಾರುತಿ, MS media.
ನಾನು ನರಸಿಂಹನಾಥ ಅಂತ ವಿತ್ ರಿಪೋರ್ಟ್ರು. ನಮ್ಮದು ಇಲ್ಲಿ ನಿನ್ಕುಂಟ್ನಲ್ಲಿ. ಸುಮಾರು ಒಂದು ವರ್ಷದ ಹಿಂದೆ ಇಲ್ಲಿಗೆ ಭೇಟಿ ನೀಡಿದ್ದೆ. ಇವರು ಪಾವಗಡದಲ್ಲಿ ಪರಿಚಯ ಆದಾಗಿನಿಂದ ದೇವಿ ಅಂತಾರೆ. ಪಾಪ ಕಷ್ಟಪಟ್ಟು ಒಬ್ಬಂಟಿಯಾಗಿ ಒಂದು ಗತ್ತಿನ ಮಹಿಳೆಯಾಗಿ ಪಾಪ ಅವ್ರು ಕೆಲಸ ಮಾಡ್ಕೊಂಡು ಒಂದು ತಿಂಗಳಿಗೆ 3,000 ರೂಪಾಯಿ ಏನು ಸಂಬಳ ತಗೊಂಡು ಕೆಲಸ ಮಾಡ್ತಾ ಇದ್ರಂತೆ ಇವರು, ಅದು ಬೇಕ್ರಿ ಅಂಗಡಿಯಲ್ಲಿ. ಸೊ ಇದೇ ಪರಿಸ್ಥಿತಿ ಅಂದಾಗ ನನಗೆ ಗೊತ್ತಿರಲಿಲ್ಲ. ನಾನು ಗುಡಿಸಲು ಮನೆಯಲ್ಲಿ ಇದ್ದೇನೆ ಅಂತ ಹೇಳಿದಾಗ ನನಗೆ ಗೊತ್ತಿರಲಿಲ್ಲ. ಅಕೇಶ್ನೆಲ್ಲ ಒಂದ್ಸರಿ ಬಂದಾಗ ಇಲ್ಲಿ ನೋಡಿದೆ. ಆವತ್ತು ನನ್ನ ಕಣ್ಣಲ್ಲಿ ನಾನು ಹತ್ತಿದ್ದೀನಿ ಅಂದರೆ ಹಂಗಂಗಿಲ್ಲ, ನಾನು ಒಳಗಡೆನೇ ಅಷ್ಟೊಂದು ನೋವಾಗಿದೆ. ಇಂಥ ಕಾಲದಲ್ಲೂ, ಇದು ಕಂಪ್ಯೂಟರ್ ಯುಗದಲ್ಲೂ ಈ ಪರಿಸ್ಥಿತಿಯಲ್ಲಿ ವಾಸವಾಗ್ತಾ ಇದ್ದಾರೆ ಅಂದರೆ ಇದಕ್ಕೆ ನಿಜವಾದ ನಾಯಕರಿಗಾಗಲಿ ಅಥವಾ ಪಂಚಾಯತಿ ಅಧಿಕಾರಿಗಳಿಗಾಗಲಿ ನಾಚಿಕೆಗೇಡು ಅಂತ ಹೇಳ್ಬೋದು.
ಯಾಕಂದ್ರೆ ಇಂಥ ಪರಿಸ್ಥಿತಿ ನೋಡಿ ಒಂದ್ಸಲ ಮನೆ ನೋಡಿದ್ರೆ ಆ ಕಡೆ ಗಾಳಿ ಬಂದ್ರು ಇರಕ್ಕಾಗಲ್ಲ, ಮಳೆ ಬಂದ್ರು ಇರಕ್ಕಾಗಲ್ಲ, ಎಲ್ಲ ಎದುರೋಗೋ ಇದು ಮತ್ತೆ ಸೋರೋ ಪರಿಸ್ಥಿತಿ ಈ ಕಡೆ ಕಂಡು ಬರ್ತಾ ಇದೆ. ಇದನ್ನು ನಾನು ಸಂಬಂಧಪಟ್ಟ PDO ಒಂದ್ಸಲ ಹೇಳಿದ್ದೇನೆ, ಅಧ್ಯಕ್ಷರಿಗೆ ಹೇಳಿದ್ದೇನೆ. ಬಟ್ ಅವರು ಯಾವುದು ಸಹ ಇದು ಮಾಡ್ಕೊಳ್ಳೋದು, ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನೋಡಿದ್ರೆ ದಯವಿಟ್ಟು ಸರ್ ಉನ್ನತ ಅಧಿಕಾರಿಗಳು ಒಂದ್ಸರಿ ಪರಿಶೀಲನೆ ಮಾಡಿಬಿಟ್ಟು ಆಕೆಗೆ ಒಂದು ಮನೆ ಕಟ್ಕೊಟ್ರೆ ಹೆಣ್ಣು ಮಗಳು ಬದುಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಸ್ನಾನ ಮಾಡೋಕ್ಕೆ ಬಜಾರ್ ಇಲ್ಲ, ನಾನು ಅಲ್ಲಿದೆ ಪ್ಲೇಸು, ಅಲ್ಲಿ ಮಾಡಬೇಕು. ಅಡುಗೆ ಮಾಡ್ಕೋಬೇಕಾದ್ರೆ ಈ ಪರಿಸ್ಥಿತಿ ಇದೆ. ಇದಂತೂ ತುಂಬ ನೋವಿನ ಸಂಗತಿ. ನನ್ನ ಜೀವನದಲ್ಲಿ ಇಂಥ ಮನೆ ಇಲ್ಲಿ ನೋಡಿರಲಿಲ್ಲ. ದಯವಿಟ್ಟು ಅಧಿಕಾರಿಗಳಾಗಲಿ ಪ್ರಜಾಪ್ರತಿನಿಧಿಗಳ ಒಂದ್ಸಲ ಭೇಟಿ ನೀಡಿಬಿಟ್ಟು ಅದಕ್ಕೆ ಏನಾದರೂ ಒಂದು ಅವಕಾಶ ಮಾಡಿಕೊಟ್ಟು ಸಹಾಯ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ. ಈ ಪರಿಸ್ಥಿತಿಯಲ್ಲಿ ಶಶಿ ಅವ್ರಿಗೆ 2 ತಿಂಗಳಿಂದ ಹೇಳಿದ್ದೆ, ನಾನು ಟೈಮ್ ಸಿಗಲಿಲ್ಲ ಸಿಗಲಿಲ್ಲ ಅಂದರೆ ಇವತ್ತೇನೋ ಒಕೇಶನ್ ಬಂದುಬಿಟ್ಟು ನೋಡಿದ್ವಿ. ಅವರು ಪಾಪ ತುಂಬ ನೊಂದ್ಕೊಂಡಿದ್ದಾರೆ. ಅವ್ರ ಕೈಲಾದ ಸಹಾಯ ಅವ್ರು ಮಾಡ್ತಾರೆ. ಮಿಕ್ಕಿದವರ ಅಧಿಕಾರಿಗಳು ಏನಾದರೂ ಸ್ಪಂದಿಸಿದ್ದಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಇದನ್ನು ಗಮನದಲ್ಲಿ ಅಧಿಕಾರಿಗಳು ಇಟ್ಕೋಬೇಕಂತ ತಿಳಿಸ್ತಾ ಇದ್ದೀನಿ.
ಇವತ್ತು ಆಂಧ್ರ ಜ್ಯೋತಿ ವರದಿಗಾರರಾದ ನರಸಿಂಹಣ್ಣವರು 2 ತಿಂಗಳ ಹಿಂದೆ ನನಗೆ ಈ ಥರ ದೇವಿ ಅನ್ನೋರಿಗೆ ಮನೆ ಇಲ್ಲ, ಏನೂ ಇಲ್ಲ, ಜಾಸ್ತಿ ಕಡುಬಡವರು ಅವರು, ಅವ್ರ ಮನೆ ಹತ್ರ ಹೋಗ್ಬರ್ಬೇಕು, ಅವ್ರಿಗೇನೋ ಸಹಾಯ ಮಾಡ್ಬೇಕನ್ನೋ ಒಂದು 2 ತಿಂಗಳು ಹೇಳಿದ್ರು. ಹೋಗೋಕ್ಕಾಗಲಿಲ್ಲ. ಇವತ್ತು ನಾವು ಬಂದಿದ್ದೀವಿ YN ಹೊಸಕೋಟೆಗೆ ಭೇಟಿ, ಅವ್ರ ಮನೆಗೆ ಭೇಟಿ ಮಾಡಿದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಮನೆ ಅಲ್ಲ ಅನಿಸುತ್ತೆ, ಒಂದು ಶೆಡ್ಡೂ ಅಲ್ಲ. ಇಲ್ಲಿ ನಿಜ ಅಂದ್ರೆ ಪಾಪ ಏನು ಒಂದು ಪ್ರಾಣಿನೂ ಇರಲ್ಲ ಆ ಥರ ಇದರಲ್ಲಿ ದೇವಿಯವರು ವಾಸ ಮಾಡ್ತಿದ್ದಾರೆ ಅಂದರೆ ನಾವು ಎಲ್ಲಿದ್ದು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ನಿಜವಾಗಲೂ. ಇದನ್ನು ನಾನು ಆದಷ್ಟು ಬೇಗ ನಮ್ಮ ಶಾಸಕರ ಗಮನಕ್ಕೆ ತಗೊಂಡೋಗ್ತೀನಿ ನಾನು. ಮತ್ತು ಇವತ್ತು ಹೆಲ್ಪ್ ಸೊಸೈಟಿ ವತಿಯಿಂದ ಅವ್ರಿಗೆ 2 ತಿಂಗಳು ಆಗುವಷ್ಟು ದಿನಸಿ ಕಿಟ್ಟನ್ನು ಕೊಡ್ತಾ ಇದ್ದೇವೆ. ಮತ್ತು ನಮ್ಮ ಹೆಲ್ಪ್ ಸೊಸೈಟಿ ವತಿಯಿಂದ ಆದಷ್ಟು ನಾವು ಒಂದು ಸಿಮೆಂಟ್ ಆಗಲಿ ಶೀಟ್ಸ್ ಆಗಲಿ ಎಲ್ಲ ಅರೇಂಜ್ ಮಾಡಿಕೊಡ್ತೀವಿ. ಇವೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ ಮತ್ತು PDO ಆಗಲಿ ಸೆಕ್ರೆಟ್ರಿ ಆಗಲಿ, ಇದು ಎಲ್ಲರಿಗೂ ಗೊತ್ತು ಆ ವಿಷಯ ಇದು. ಬಟ್ ಯಾಕೆ ಅವರು ಯಾರು ಭೇಟಿ ನೀಡಿಲ್ಲ? ನಿಜವಾಗ್ಲೂ ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ, ಹೆಣ್ಮಗಳು ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ. ಆ ಥರ ಪರಿಸ್ಥಿತಿಯಲ್ಲಿ YN ಹಾಸ್ಪಿಟಲ್ಲಿ ಇವತ್ತು ವಾಸ ಮಾಡ್ತಿದ್ದಾರೆ ದೇವಿ. ನಿಜವಾಗ್ಲೂ ಇದು ನಿಜ ಕಣ್ಣಲ್ಲಿ ನೀರು ಬರುತ್ತೆ, ಆ ಥರ ಒಂದು ಇದು ಸನ್ನಿವೇಶ ಇದು. ಹೇಳೋಕ್ಕಾಗಲ್ಲ, ಆ ಥರ ಇದೆ ನಮ್ಮ ಒಂದು ಇವಾಗ ದೇವಿಯವರ ಸಹ ಒಂದು ಪರಿಸ್ಥಿತಿ ಅಂತ ಹೇಳ್ತಾ ಇದ್ದೀನಿ.